ಕೋಲಾರದ ಗಾಜಲದಿನ್ನೆಯಲ್ಲಿ ಮಳೆ ಬಂದರೆ ಸಾಕು ನೀರು ಮನೆಗಳಿಗೆ ನುಗ್ಗಿ ಸಮಸ್ಯೆ ಉಂಟಾಗುತ್ತಿದ್ದು, ಇದೀಗ ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಅವರ ಸಹಕಾರದಿಂದಾಗಿ ಸುಸಜ್ಜಿತ ರಸ್ತೆ ನಿರ್ಮಾಣ ಆಗೋದ್ರಿಂದಾಗಿ ಜನತೆ ನೆಮ್ಮದಿಯಿಂದ ಜೀವನ ನಡೆಸಬಹುದಾಗಿದೆ ಎಂದು ಪಶುಪಾಲನೆ ಹಾಗೂ ಮೀನುಗಾರಿಕಾ ಸಲಹಾ ಮಂಡಳಿ ಅಧ್ಯಕ್ಷ ಆರ್ ರಮೇಶ್ ಹೇಳಿದರು. ಗಾಜಲದಿನ್ನೆ ಗ್ರಾಮದ ಪ್ರಮುಖ ರಸ್ತೆ ನಿರ್ಮಾಣಕ್ಕೆ ಶಾಸಕರ ನಿಧಿಯಿಂದ ನಡೆಯುತ್ತಿರುವ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚದ ಸಿಮೆಂಟ್ ರಸ್ತೆ ಮತ್ತು ಚರಂಡಿ ನಿರ್ಮಾಣದ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಖ್ಯಮಂತ್ರಿ SIDDARAMAIAYA ಅವರು ವಿಶೇಷ ನಿಧಿಯಿಂದ ಹತ್ತು ಕೋಟಿ ರೂಪಾಯಿಗಳನ್ನು ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಮಂಜೂರು ಮಾಡಿದ್ದು, ಸದರಿ ನಿಧಿಯಿಂದ ನಡೆಯುತ್ತಿರುವಂತಹ ರಸ್ತೆ ಕಾಮಗಾರಿಯನ್ನ ಸಾರ್ವಜನಿಕರು ಪ್ರತಿನಿತ್ಯ ಪರಿಶೀಲನೆ ನಡೆಸುವ ಮೂಲಕ ತಮ್ಮ ಮನೆ ಮುಂದೆ ಗುಣಮಟ್ಟದ ಕಾಮಗಾರಿ ನಡೆಯುವಂತೆ ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿದ್ರು. ಬಳಿಕ ಗುತ್ತಿಗೆದಾರ ಮಂಜುನಾಥ್ ಮಾತನಾಡಿ, ಬಂಗಾರಪೇಟೆ ರಸ್ತೆಯ ದೊಡ್ಡ ಹಸಾಳದಿಂದ ಚಿಕ್ಕ ಹಸಾಳದ ಮೂಲಕ ಗಾಜಲದಿನ್ನೆ ಗ್ರಾಮಕ್ಕೆ ಸಂಪರ್ಕ ರಸ್ತೆ ನಿರ್ಮಾಣಕ್ಕೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಪ್ರಕ್ರಿಯೆ ಆರಂಭವಾಗಿದ್ದು, ಶೀಘ್ರದಲ್ಲೇ ಕಾಮಗಾರಿಗೆ ಶಂಕುಸ್ಥಾಪನೆ ನಡೆಯಲಿದೆ. ಇದರಿಂದಾಗಿ ಪ್ರಮುಖವಾಗಿ ಹಾಸ್ಟೆಲ್ ಮಕ್ಕಳಿಗೆ ಅನುಕೂಲ ಆಗಲಿದೆ ಅಂತ ತಿಳಿಸಿದ್ರು.
ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಆವಾಹಿತ ದೇವತಾಭ್ಯೋ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ.
ಅಲ್ಲೇ ಇರ್ಲಿ, ಹಂಗೆ ಇಡೆ ಮಾಡಬಿಡ್ರಿ.
ಪೂರ್ವಸ್ತಾತಿ ತದೈವ ಯಜಮಾನಃ ಯಸ್ತೇಜೋ ದದಾತಿ. ರಾಜಾಧಿರಾಜಾಯ ಪ್ರಸಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಕರ್ಪೂರಮಂಗಳ ನೀರಾಂಜನಂ ದರ್ಶಯಾಮಿ. ಜಯ ಇಂದಿರಾರಮಣ ಗೋವಿಂದ.
ಇನ್ನು ಅವ್ರು ಒಂದು ಎರಡು ಮೂರು ಜನ ಹಾಕ್ತಾರಲ್ಲ. ಅಲ್ಲ, ಹಿಡ್ಕೊಂಡೆ ಫೋಟೋಗಳು ಹಿಡಿಸ್ತಾರೆ, ಕಾರುಗಳು ಹಾಕೊಂಡ್ಬಿಡ್ತಾರೆ, ಫೋಟೋಗಳು ಹಿಡಿತಾರೆ. ಎಲ್ಲರೂ
ಅಲ್ಲ, ಮಂಗಳಾರತಿ ದೂರ ಹೋಗಿ ನಿಂತ್ಕೊಂಡು.
ಏ ಶೋಡಪ್ನ ಹಾಕ್ತಾನಪ್ಪ ಯಪ್ಪ.